ನಮಸ್ಕಾರ, ನಾನು ಸುಂದರ್. ಸಂದೇಶ್ ನಾಗರಾಜ್ ಸರ್ಗೆ 80 ವರ್ಷಗಳ ಸಂಭ್ರಮ, 1000 ಚಂದ್ರದರ್ಶನ. ಅಂದರೆ ಅವರ 80 ವರ್ಷಗಳಲ್ಲಿ 1000 ಹುಣ್ಣಿಮೆಗಳನ್ನು ಕಂಡಿದ್ದಾರೆ. ನಮ್ಮ ಚಿತ್ರರಂಗದ ಹಿರಿಯ ಮುತ್ಸುದ್ದಿ ನಿರ್ಮಾಪಕರು ಅಂತ ಹೇಳ್ಬೋದು ಅವ್ರನ್ನ. ಮುತ್ಸುದ್ದಿ ಅನ್ನೋ ಪದವನ್ನೇ ಬಳಸೋಕೆ ಯೋಗ್ಯವಾದವರು ಬಹಳ ವಿರಳ ಇವತ್ತಿನ ಚಿತ್ರರಂಗದಲ್ಲಿ. ಅಂಥವರಲ್ಲಿ ನಾಗರಾಜ್ ಸರ್ ಒಬ್ಬರು. ತಮ್ಮ ಬದುಕಿನ ಸಂಕಷ್ಟಗಳಿಂದ ಮೇಲ್ಬಂದು ಅಷ್ಟು ಉಚ್ಛ್ರಾಯ ಸ್ಥಿತಿ ತಲುಪಿ ಅದನ್ನು ವಾಪಸ್ಸು ಸಮಾಜಕ್ಕೆ ಕೊಡುವಂಥ ಕಾರ್ಯಗಳನ್ನು ಅವರು ಮಾಡಿದ್ದಾರೆ. ಸಿನಿಮಾಗಳಂತೂ 30 ಸಿನಿಮಾಗಳನ್ನು ನಿರ್ಮಾಣ ಮಾಡಿದ್ದಾರೆ. ಅದು ಎಲ್ಲ ಬೇರೆ ಬೇರೆ ಜಾನರ್ನ ಸಿನಿಮಾಗಳು. ಮಣ್ಣಿನ ದೋಣಿ, ಸಿಂಗಾರವ ಮತ್ತು ಅರಮನೆ, ಇಂಥ ಕಾದಂಬರಿ ಆಧಾರಿತ ಪ್ರಶಸ್ತಿ ವಿಜೇತ ಸಿನಿಮಾಗಳಿಂದ ಹಿಡಿದು ಕಮರ್ಷಿಯಲ್ ಸಿನಿಮಾಗಳು, ಸೋಲು ಗೆಲುವು ಸಾಕಷ್ಟು ಕಂಡಿದ್ದಾರೆ. ಸೊ ಅವರು ಮಾಡಿದ ಸಿನಿಮಾಗಳೆಲ್ಲ ಹಿಟ್ಟು ಅದ್ಭುತ ಅಂತ ಅಲ್ಲ, ಆದರೆ ಮಾಡ್ತಾನೇ ಹೋಗುವ ಅವ್ಯಾಹತೆ ಇದೆಯಲ್ಲ, ಆ ಕನ್ಸಿಸ್ಟೆನ್ಸಿ ಇವತ್ತಿನ ನಿರ್ಮಾಪಕರುಗಳಲ್ಲಿ ಇಲ್ಲವೇ ಇಲ್ಲ ಅಂತ ಹೇಳ್ಬೋದು. ನಮ್ಮ ಚಿತ್ರರಂಗ ಅವರನ್ನು ಕಾಪಿಟ್ಟುಕೊಂಡು ಇನ್ನಷ್ಟು ಮತ್ತಷ್ಟು ಸಿನಿಮಾಗಳು ಅವರು ಮಾಡುವಂತಾಗಲಿ, ಈ 80 ವರ್ಷ ಇನ್ನೂ 100 ವರ್ಷ ಆಗಲಿ, ಅಂತ ಅವರ ಸಲಹೆ, ಅವರ ಮಾರ್ಗದರ್ಶನ ನಮ್ಮ ಚಿತ್ರರಂಗಕ್ಕೆ ಸಿಗಲಿ ಅನ್ನೋದು ನನ್ನ ಚಿತ್ರರಂಗದವನಾಗಿ ನನ್ನ ಹಾರೈಕೆ. ಅದಲ್ಲದೆ ಅವರು ಸಾಕಷ್ಟು ಸಾಮಾಜಿಕ ಕಾರ್ಯಗಳಲ್ಲೂ ತೊಡಗಿಸ್ಕೊಂಡಿದ್ದಾರೆ. ಅವ್ರ ಬಗ್ಗೆ ಅವರ ಮಗ ಸಂದೇಶ್ ಸರಿಂದ ಕೇಳ್ತಾ ಇದ್ದಾಗ ಬಹಳ ಗೌರವ ಹುಟ್ಟತ್ತೆ. ಅಂದರೆ ಏನೂ ಇಲ್ಲದವನು ಮೇಲ್ ಬರೋದು ದೊಡ್ಡ ವಿಷಯ ಅಲ್ಲ, ಶ್ರೀಮಂತ ಆಗೋದು ದೊಡ್ಡ ವಿಷಯ ಅಲ್ಲ. ಹೃದಯ ಶ್ರೀಮಂತಿಕೆಯನ್ನು ಇವತ್ತಿಗೂ ಇಟ್ಟುಕೊಂಡು ಅದನ್ನು ಹತ್ತಾರು ಜನಕ್ಕೆ ಹಂಚ್ತಿರೋದು ಬಹಳ ಸಂತೋಷದ ವಿಷಯ. ಅಂಥ ಅಪರೂಪದ ವ್ಯಕ್ತಿತ್ವಕ್ಕೆ ನಮ್ಮೆಲ್ಲರ ನಮನ, ಮತ್ತು ಇನ್ನಷ್ಟು ಮತ್ತಷ್ಟು ಮಾಡುವ ಚೈತನ್ಯ, ಹುಮ್ಮಸ್ಸು, ಉತ್ಸಾಹ, ಶಕ್ತಿ ಅವರಿಗೆ ಸಿಗಲಿ ಅಂತ ನಮ್ಮ ಹಾರೈಕೆ. ನಮಸ್ಕಾರ.